ಎಲ್ಲರೂ ಸೇರಿ ಈ ಟೇಪನ್ನ ಬಿಚ್ಚಿ ಅದನ್ನ ಎಲ್ಲರೂ ಸ್ಟೇಜ್ ಮೇಲೆ ಎಲ್ಲರೂ ಒಂದೊಂದು ತಗೊಳ್ಳಿ.
ನರ್ಸ್ ನರ್ಸ್ ಕ್ಲೋಸ್ ಆಗು ಗಿರಿ. ಹೇಳ್ಕೊಳ್ಳಿ.
ಕನ್ನಡದ ಮುಂಭಾಗ ಮಾಡಿ. ಅನಾಹುತಗಳ ಬಗ್ಗೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಇದರಲ್ಲಿ ಪ್ರಕಟಿಸಿ ಇದನ್ನ ಈಗ ತಾನೇ ಬಿಡುಗಡೆ ಮಾಡಿದಂಥ ಮಾನ್ಯ ಶಾಸಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಗಣ್ಯ ವ್ಯಕ್ತಿಗಳೆಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ಈಗ ಮಾನ್ಯ ಶಾಸಕರು ನಮ್ಮ ಇಲಾಖೆಯ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನಾಡಬೇಕು ಅಂತ ಕೇಳ್ಕೊಳ್ತೇನೆ.
ಬಾಂಬೆ ಢಾಕಾ ಸ್ಫೋಟದಲ್ಲಿ ವೀರ ಮರಣವನ್ನಪ್ಪಿದ ಅರವತ್ತಾರು ಮಂದಿ ಅಗ್ನಿಶಾಮಕರ ಸಿಬ್ಬಂದಿಯವರ ಶೋಕಾಚರಣೆಯ ಮೌನಾಚರಣೆಯನ್ನು ಮಾಡ ಆಚರಣೆ ಮಾಡಿದ್ದೀವಿ ಪ್ರಾರಂಭದ ಹಂತದಲ್ಲೇ. ಇವತ್ತು.